ಹಾಯ್ ಗೆಳೆಯರೇ, ನಾನು ವಿಜಯಪುರದ ಸಾಗರ. ನಾನು ಅಲ್ಲಿಯೇ ಡಿಗ್ರಿ ಮುಗಿಸಿ ಕೋಚಿಂಗ್ಗೆ ಎಂದು ಬೇರೆ ಕಡೆಗೆ ಓದಲು ಹೋದಾಗ ನಾಲ್ಕು ವರ್ಷಗಳ ಹಿಂದೆ ನಡೆದ ಘಟನೆಯೊಂದರ ಬಗ್ಗೆ ನಾನು ನಿಮಗೆ ಹೇಳುತ್ತೇನೆ. ಡಿಗ್ರಿ ಮುಗಿಸಿದ ಬಳಿಕ ಊರಲ್ಲಿ ಅಲೆದಾಡುತ್ತಿದ್ದಾಗ ನನ್ನನ್ನು ನನ್ನ ಮನೆಯವರು ಬೈದು ಬೇರೆ ಊರಿಗೆ ಓದಲು ಕಳುಹಿಸಿದರು. ಇನ್ನು ಮೊದಮೊದಲು ನನಗೆ ಓದಲು ಬೇಜಾರಾಗಿದ್ದರೂ ಸಹಿತ ಕೊನೆಗೆ ಒಬ್ಬನೇ ಹೊಸದಾಗಿ ರೂಪುಗೊಂಡಿದ್ದ ಏರಿಯಾದಲ್ಲಿ ಕಡಿಮೆ ಬೆಲೆಗೆ ಎರಡನೇ ಮಹಡಿಯಲ್ಲಿ ರೂಮು ಬಾಡಿಗೆ ಪಡೆದು ಅಲ್ಲಿಯೇ ಓದುತ್ತಿದ್ದೆ. ಹೊಸದಾಗಿ ಅಲ್ಲಿಗೆ ಬಂದ ನನಗೆ ಯಾರೂ ಗೆಳೆಯರು ಇರಲಿಲ್ಲ. ಆದ ಕಾರಣ ಹೆಚ್ಚಾಗಿ ರೂಮಿನಲ್ಲಿ ಓದಿಕೊಂಡು ಮೊಬೈಲ್ನಲ್ಲಿ ಗೇಮ್ ಆಡುತ್ತಾ ಬೇಜಾರ್ ಆದಾಗ ಹೊರಗೆ ಬಂದು ಊರಿನ ಗೆಳೆಯರ ಜೊತೆಗೆ ಫೋನ್ನಲ್ಲಿ ಮಾತನಾಡುತ್ತಾ ಕಾರಿಡಾರ್ನಲ್ಲಿ ಕೂರುತ್ತಿದ್ದೆ. ಹೀಗೆ ಒಂದು ತಿಂಗಳು ಕಳೆದ ಬಳಿಕ ನನಗೆ ಇಲ್ಲಿ ಬೇಜಾರು ಎನ್ನಿಸತೊಡಗಿತ್ತು. ವಾಪಸ್ಸು ಊರಿಗೆ ಹೋಗೋಣ ಎಂದು ಎನ್ನಿಸತೊಡಗಿತ್ತು. ಹೀಗೆ ಇದ್ದಾಗಲೇ ನಮ್ಮ ಮನೆಯ ಪಕ್ಕದ ಮೇಲಿನ ಮಹಡಿ ಮನೆಗೆ ಹೊಸದಾಗಿ ಇಬ್ಬರು ಬಾಡಿಗೆಗೆ ಬಂದರು. ಅವರ ಪೈಕಿ ರಾಕೇಶ್ ಸರ್ಕಾರಿ ನೌಕರಿದಾರನಾಗಿದ್ದು ಅವನಿಗೆ ಪಕ್ಕದ ಹಳ್ಳಿಯಲ್ಲಿ ನೌಕರಿಯಿತ್ತು. ಅವನು ಬೆಳಿಗ್ಗೆ ಹೋದರೆ ಒಮ್ಮೆಲೆ ಸಾಯಂಕಾಲವೇ ಮನೆಗೆ ಬರುತ್ತಿದ್ದ. ಇದು ಅವನ ದಿನದ ಕಾರ್ಯವಾಗಿತ್ತು. ಇನ್ನು ಅವರು ಕೂಡ ಬಾಡಿಗೆಗೆ ಹೊಸದಾಗಿ ಬಂದಿದ್ದರಿಂದ ಅವರಿಗೂ ಕೂಡ ಹೆಚ್ಚಾಗಿ ಯಾರೂ ಪರಿಚಯ ಇರಲಿಲ್ಲ. ಹೀಗಾಗಿ ಅವನು ಕೆಲಸಕ್ಕೆ ಹೋಗುವಾಗ ಮನೆಯಲ್ಲಿ ಇರುವಂತೆ ತನ್ನ ಮನೆ ಯಾಕೆಗೆ ಹೇಳಿ ಹೋಗುತ್ತಿದ್ದ. ಇದನ್ನು ನಾನು ಪ್ರತಿದಿನ ಗಮನಿಸುತ್ತಲೇ ಇದ್ದೆ. ಇನ್ನು ಇವನು ಹೀಗೆ ನೌಕರಿಗೆ ಹೋದಾಗ ಅವರು ಮನೆಯಲ್ಲಿ ಒಬ್ಬರೇ ಇರುತ್ತಿದ್ದರು. ಅವರಿಗೆ ಮನೆಯಲ್ಲಿ ಅಷ್ಟೇನೂ ಕೆಲಸ ಇದ್ದಂತೆ ಇರುತ್ತಿರಲಿಲ್ಲ. ಅಲ್ಲದೆ ಮನೆಗೆಲಸವೂ ಬೇಗನೆ ಮುಗಿಯುತ್ತಿತ್ತು. ಹೀಗಾಗಿ ಅವರು ಯಾವಾಗಲೂ ಹೆಚ್ಚಾಗಿ ಮೊಬೈಲ್ ಅನ್ನು ಹಿಡಿದು ಹೊರಗೆ ಕಾರಿಡಾರ್ನಲ್ಲಿ ಬರುತ್ತಿದ್ದರು. ನನ್ನ ನೋಡಿ ವಾಪಸ್ಸು ಹೋಗುತ್ತಿದ್ದರು. ಮೊದಮೊದಲು ಹೊರಗೆ ಬರದಿದ್ದ ಅವರು ಸ್ವಲ್ಪ ದಿನ ಆದ ಮೇಲೆ ಹೊರಗೆ ಬರುತ್ತಿದ್ದರು. ಅನಂತರ ನಾನು ಕಾರಿಡಾರ್ನಲ್ಲಿ ಇರದೇ ಹೊತ್ತಿನಲ್ಲಿ ಬಂದು ತಮ್ಮ ಮನೆಯ ಕಾರಿಡಾರ್ನಲ್ಲಿ ಕೂರುತ್ತಿದ್ದರು. ಆದರೆ ಕೊನೆಗೆ ಒಂದಿಷ್ಟು ದಿನಗಳ ಬಳಿಕ ನಾನು ಇದ್ದರೂ ಸಹಿತ ಅವರು ಅಲ್ಲಿ ಬಂದು ಮೊಬೈಲನ್ನು ಹಿಡಿದು ಹೊರಗಡೆ ಕಾರಿಡಾರಲ್ಲಿ ಕೂರುತ್ತಿದ್ದರು. ಮತ್ತೊಂದೆಡೆ ನನಗೂ ಕೂಡ ಓದುವುದು ಬೇಜಾರಾದಾಗ ಮತ್ತೆ ನನಗೂ ಗೆಳೆಯರಿಲ್ಲದ ಕಾರಣ ನಾನು ನಮ್ಮ ಮನೆಯ ಕಾರಿಡಾರ್ಗೆ ಬಂದು ಮೊಬೈಲ್ ಅನ್ನು ಬಳಸುತ್ತಿದ್ದೆ. ಹೀಗೆ ದಿನ ಕಳೆದಂತೆ ಪಕ್ಕದ ಮನೆಯವರು ನನ್ನ ಜೊತೆಗೆ ಮಾತನಾಡತೊಡಗಿದರು. ಅವರೇ ಮೊದಲ ಸಲ ನನಗೆ ಅವರ ಕಾರಿಡಾರ್ನಲ್ಲಿ ನಿಂತು ಏನು ಮಾಡುತ್ತೀಯಾ, ಯಾವ ಊರು ಎಂದು ಕೇಳಿದರು. ಆಗ ನಾನು ನಮ್ಮ ಕಾರಿಡಾರ್ನಲ್ಲಿ ನಿಂತು ನಾನು ವಿಜಯಪುರದಿಂದ ಬಂದಿದ್ದೇನೆ ಎಂದು ಹೇಳಿದಾಗ ಅವರು ಆಶ್ಚರ್ಯದಿಂದ, ಅರೆ ನಾವು ಕೂಡ ವಿಜಯಪುರದವರೇ, ನಮ್ಮ ಮನೆಯವರಿಗೆ ಸರ್ಕಾರಿ ನೌಕರಿ ಇದೆ, ಅವರಿಗೆ ಇಲ್ಲಿಯೇ ಪಕ್ಕದ ಹಳ್ಳಿಗೆ ವರ್ಗಾವಣೆ ಆದ ಕಾರಣ ಹಳ್ಳಿಯಲ್ಲಿ ಇರುವುದು ಬೇಡ ಅಂತ ಸಿಟಿಯಲ್ಲಿ ಬಾಡಿಗೆಗೆ ಇದ್ದೇವೆ ಎಂದು ತನ್ನ ಪರಿಚಯ ಮಾಡಿಕೊಂಡರು. ಹೀಗೆ ದಿನಗಳೆದಂತೆ ಇವರ ಯಜಮಾನನ ಜೊತೆಗೂ ನನ್ನ ಗೆಳೆತನವಾಯಿತು. ಅಲ್ಲದೆ ಇವರು ತಮ್ಮ ಯಜಮಾನ ಕೆಲಸಕ್ಕೆ ಹೋದ ಮೇಲೆ ಮನೆಯಲ್ಲಿ ಮಾಡಿದಂತಹ ತಿನಿಸುಗಳನ್ನು ಕೊಡುತ್ತಿದ್ದರು. ನಾವು ಹೀಗೆ ಕಾರಿಡಾರ್ ಅಲ್ಲಿ ನಿಂತುಕೊಂಡು ಮಾತನಾಡುತ್ತಿದ್ದೆವು. ಹೀಗೆ ಒಂದು ದಿನ ಅವರು ತನ್ನ ಯಜಮಾನರ ಬಗ್ಗೆ ಹೇಳತೊಡಗಿದರು.
ನನ್ನ ಯಜಮಾನರಿಗೆ ವಯಸ್ಸು ಹೆಚ್ಚಿದ್ದ ಕಾರಣ ನೌಕರಿಯ ಮುಖ ನೋಡಿ ನನ್ನನ್ನು ಇವರಿಗೆ ಮಾಡಿಕೊಟ್ಟರು. ಆದರೂ ಕೂಡ ಇಬ್ಬರು ಈಗ ಖುಷಿಯಾಗಿ ಇದ್ದೇವೆ ಎಂದು ಹೇಳಿದರು. ಆದರೆ ಅವರ ಮಾತು ಹೆಸರಿಗೆ ಮಾತ್ರ ಸೀಮಿತವಾಗಿತ್ತು. ಏಕೆಂದರೆ ಅವರ ಮುಖದಲ್ಲಿ ಏನೋ ಒಂಥರ ಬೇಜಾರು ಕಾಣುತ್ತಿತ್ತು. ಅದು ಏನೆಂದು ನನಗೆ ಅರ್ಥವಾಗಿತ್ತು. ಹೀಗೆ ಒಂದು ದಿನ ಮಧ್ಯಾಹ್ನ ಹನ್ನೆರಡರ ಸುಮಾರಿಗೆ ಕಾರಿಡಾರ್ನಲ್ಲಿ ನಾನು ಫೋನ್ನಲ್ಲಿ ಮಾತನಾಡುತ್ತಾ ಕೂತಾಗ ಅವರು ಮನೆಯಲ್ಲಿ ಮಾಡಿದಂತಹ ಅವಲಕ್ಕಿಯನ್ನು ತಿನ್ನಲು ಕರೆದರು. ನಾನು ಇಲ್ಲೇ ಕೊಡಿ ಎಂದಾಗ ಅವರು, ನೀನು ನಮ್ಮೂರಿನವನೇ ಆಗಿದ್ದರೂ ಸಹಿತ ನಮ್ಮ ಮನೆಗೆ ಬರುವುದೇ ಇಲ್ಲ, ಒಂದ್ಸಲ ಬಾ ಮನೆಗೆ ಎಂದು ಕರೆದರು. ನಾನು ಪಕ್ಕದಲ್ಲೇ ಇದ್ದ ಕಾರಣ ನಾನು ಸರಿ ಅಂತ ಹೇಳಿ ಅವರ ಮನೆಗೆ ಹೋದೆ. ಅವರು ಅಂದು ಕೆಂಪು ಬಣ್ಣದ ಬಟ್ಟೆಯಲ್ಲಿ ತುಂಬಾ ಅಂದವಾಗಿ ಕಾಣುತ್ತಿದ್ದರು. ಕೂದಲುಗಳನ್ನು ಹಾಗೆ ಬಿಟ್ಟಿದ್ದರು. ನಾನು ಅವಲಕ್ಕಿಯನ್ನು ತಿನ್ನುತ್ತಾ ಸುಮ್ಮನೆ ತಮಾಷೆಗೆ, ಏನ್ರೀ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದೀರಾ ಎಂದು ಕೇಳಿದಾಗ ಅವರು ನಗುತ್ತಾ, ನೀನು ಅದನ್ನೆಲ್ಲ ಗಮನಿಸುತ್ತೀಯಾ ಎಂದರು. ಆಗ ನಾನು, ಹಾಗೇನೂ ಇಲ್ಲ, ದಿನವೂ ನಿಮ್ಮ ಜೊತೆಗೆ ಮಾತನಾಡುತ್ತೇನೆ, ನೋಡುತ್ತೇನೆ ಅಲ್ಲ, ಇವತ್ತು ಬೇರೆ ರೀತಿಯಲ್ಲಿ ಕಾಣುತ್ತಿದ್ದೀರಾ ಅಂತ ಹೇಳಿದೆ. ಆಗ ಅವರು, ಏನು ವ್ಯತ್ಯಾಸ ಕಾಣುತ್ತಿದೆ, ಎಲ್ಲಿ, ಹೇಗೆ ಎಂದರು. ನಾನು ಮುಗುಳ್ನಗುತ್ತಾ ಹೇಗೆ ಅಂತ ಹೇಳಲಿ, ತುಂಬಾ ಚೆನ್ನಾಗಿ ಕಾಣುತ್ತಿದ್ದೀರಾ ಅಂದೆ. ಅದಕ್ಕೆ thank you ಕಣೋ ಎಂದು ಹೇಳಿದರು. ನಾನು ಅವಲಕ್ಕಿ ತಿಂದು ಮತ್ತೆ ರೂಮ್ ಕಡೆಗೆ ಬಂದೆ. ಒಮ್ಮೊಮ್ಮೆ ಇವರ ಯಜಮಾನ ಇದ್ದಗಳು ನಾನು ಇವರ ಮನೆಗೆ ಹೋಗಿ ಬರುತ್ತಿದ್ದರಿಂದ ನನಗೆ ಏನೂ ತೊಂದರೆ ಇರಲಿಲ್ಲ. ಅವರು ಕೂಡ ಬೈಕ್ನಲ್ಲಿ ಒಬ್ಬರೇ ಹೊರಟರೆ ನನಗೆ ಬರುವಂತೆ ಹೇಳುತ್ತಿದ್ದರು. ನಾನು ಓದುತ್ತಾ ಇದ್ದಾಗ ಎಲ್ಲಿಯೂ ಹೊರಗೆ ಹೋಗುತ್ತಿರಲಿಲ್ಲ. ಖಾಲಿ ಇದ್ದರೆ ಅವರ ಜೊತೆಗೆ ಹೋಗಿ ಸುಮ್ಮನೆ ಸಿಟಿ ಸುತ್ತಾಡಿ ಬರುತ್ತಿದ್ದೆ. ಹೀಗೆ ಅವರ ಜೊತೆಗೂ ನನ್ನ ಗೆಳೆತನವಾಗಿತ್ತು. ಅಲ್ಲದೆ ಅವರ ಮನೆಯಲ್ಲಿ ಏನಾದರೂ ಚಿಕನ್, ಫಿಶ್, ಮಟನ್ ಮಾಡಿದ್ದರೆ ನನಗೆ ಊಟಕ್ಕೆ ಬರುವಂತೆ ಹೇಳುತ್ತಿದ್ದರು. ಮೊದಲೇ ಹೊರಗೆ ತಿಂದು ಬೇಸತ್ತಿದ್ದ ನಾನು ಅವರ ಮನೆಗೆ ಹೋದಾಗೊಮ್ಮೆ ಸಾಕಷ್ಟು ತಿಂದು ಬರುತ್ತಿದ್ದೆ. ಅವರ ಅಡುಗೆಯಂತೂ ಚೆನ್ನಾಗಿ ಇರುತ್ತಿತ್ತು. ಹೀಗೆ ಒಂದೆರಡರು ತಿಂಗಳು ಕಳೆದು ಹೋದವು. ನಾನು ಕೂಡ ಏನಾದರೂ ಅಡುಗೆ ಮಾಡಿದರೆ ಅವರಿಗೆ ಕೊಡುತ್ತಿದ್ದೆ. ಹೀಗೆ ಎಲ್ಲವೂ ಸಹಜವಾಗಿ ನಡೆದಿತ್ತು. ಹೀಗೆ ಇದ್ದಾಗಲೇ ಒಂದು ದಿನ ಒಂದು ಘಟನೆ ನಡೆಯಿತು. ಒಂದು ಬುಧವಾರ ದಿನದಂದು ರಾಕೇಶ್ ಕೆಲಸಕ್ಕೆ ಹೋದಾಗ ಇವರು ಕಾರಿಡಾರ್ನಲ್ಲಿ ಮಾತನಾಡುತ್ತಾ ಹೊರಗೆ ಬಂದ್ರು. ನಾನು ಅಷ್ಟೊತ್ತಿಗೆ ಮೊಬೈಲ್ನಲ್ಲಿ ಮಾತನಾಡುತ್ತಾ ನಿಂತಿದ್ದೆ. ನನ್ನ ಕಡೆ ನೋಡಿ ಮೊಬೈಲ್ನಲ್ಲಿ ಮಾತನಾಡುತ್ತಲೇ ಮನೆಗೆ ಬರುವಂತೆ ಹೇಳಿದರು. ನಾನು ಏಕೆ ಎಂದು ಕೇಳಿದಾಗ ಅವರು ಏನು ಹೇಳಲಿಲ್ಲ. ಆಮೇಲೆ ಮತ್ತೆ ಬರುವಂತೆ ಹೇಳಿದರು. ನಾನು ಎಂದಿನಂತೆ ಅವರ ಮನೆಗೆ ಹೋದೆ. ಅಷ್ಟೊತ್ತಿಗೆ ಅವರು ಮೊಬೈಲ್ ಕಾಲ್ ಕಟ್ ಮಾಡಿ ಒಳಗೆ ಹೋಗಿದ್ದರು. ಆಮೇಲೆ ಅವರು ನನಗೆ ಟೀ ಕೊಟ್ಟರು. ನಾನು ಟೀ ಕುಡಿಯುತ್ತಿದ್ದೆ. ಆಗ ಅವರು, ಏನು ಇವತ್ತು ಸುಮ್ಮನೆ ಇದೆಯಾ, ಹೇಗೆ ಕಾಣ್ತಾ ಇದ್ದೀನಿ ಹೇಳಲೇ ಇಲ್ಲ ಎಂದರು. ನನಗೆ ಅಚ್ಚರಿ ಎನ್ನಿಸಿತು. ಇವತ್ತು ಯಾಕೆ ಹೀಗೆ ಕೇಳ್ತಾ ಇದ್ದಾರೆ ಎಂದು ಎನ್ನಿಸಿತು. ಕೊನೆಗೆ ನಾನು ತುಂಬಾ ಮುದ್ದಾಗಿ ಕಾಣ್ತಾ ಇದ್ದೀರಾ ಅಂದೆ. ಅವಾಗ ಅವರು, thanks ಕಣೋ, ನಿನ್ನೊಡನೆ ಮಾತನಾಡುತ್ತಾ ನಾನು ನನ್ನೆಲ್ಲ ನೋವು, ಜೀವನದಲ್ಲಿನ ಕಷ್ಟಗಳನ್ನು ಮರೆಯುತ್ತೇನೆ, ಇನ್ನೂ ಒಬ್ಬ ಒಳ್ಳೆಯ ಸ್ನೇಹಿತ ಎಂದರು.
ಆಗ ನಾನು, ಯಾವ ನೋವು, ಏನಾಗಿದೆ, ಚೆನ್ನಾಗಿಯೇ ಇದ್ದಿರಲ್ಲ, ಏನು ಕಷ್ಟ ಎಂದು ಕೇಳಿದಾಗ ಅವರು, ಏನು ಹೇಳಲಿ ನಿನ್ನತ್ರ, ನನ್ನ ನೋವನ್ನು ಹೇಗೆ ಹೇಳಬೇಕು ಅಂತ ಗೊತ್ತಾಗುತ್ತಿಲ್ಲ ಎಂದು ಹೇಳಿದರು. ಆಗ ನಾನು, ಯಾವ ನೋವು ಹೇಳಿ, ನಾನು ಸರಿಪಡಿಸುತ್ತೇನೆ, ಇಷ್ಟೆಲ್ಲ ಉಣ್ಣೋಕೆ ತಿನ್ನೋಕೆ ಕೊಡುತ್ತೀರಾ ಹೇಳಿ, ಪರವಾಗಿಲ್ಲ ಎಂದು ಹೇಳಿದಾಗ ಅವರು, ಸ್ವಲ್ಪ ಕೆಲಸ ಇದೆ ಬಾ ಎಂದು ನನ್ನನ್ನು ಒಳಗೆ ಕರೆದುಕೊಂಡು ಹೋದರು. ಆಗ ಅವರು ಅಳುತ್ತಾ, ನೀನು ದಿನಾಲೂ ನನ್ನನ್ನು ಹೊಗಳುತ್ತೀಯಾ, ಸುಂದರವಾಗಿದ್ದೀಯಾ ಎಂದು ಹೇಳುತ್ತೀಯ, ಆದರೆ ನಮ್ಮನೆಯ ಯಜಮಾನರು ಇಷ್ಟು ವರ್ಷದಿಂದ ಒಂದು ದಿನವೂ ಕೂಡ ನನ್ನನ್ನು ಹೊಗಳಿಲ್ಲ, ಒಂದು ದಿನವೂ ನಾನು ಮಾಡಿದ ಅಡುಗೆ ಚೆನ್ನಾಗಿಲ್ಲ ಎಂದು ಹೇಳಿಲ್ಲ ನೋಡು, ನನ್ನ ಬಗ್ಗೆ ನಿನಗೆ ತಿಳಿದಷ್ಟು ಅವರಿಗೆ ತಿಳಿದಿಲ್ಲ ಎಂದು ಅಳತೊಡಗಿದರು. ನಾನು ಸಮಾಧಾನ ಮಾಡುತ್ತಾ ಅವರನ್ನು ಹಿಡಿದು ಕಣ್ಣೀರು ಒರೆಸಿದೆ. ಅವರು ನಾನು ಕಣ್ಣೀರು ಒರೆಸುವುದನ್ನು ನೋಡಿ ಹಾಗೆಯೇ ನನ್ನನ್ನು ಮೇಲೆಳೆದುಕೊಂಡರು. ಹೀಗೆ ಅವರಿಗೆ ಆ ಕೆಲಸದಲ್ಲಿ ಸಾಕಷ್ಟು ಸಹಾಯ ಮಾಡಿದ ಬಳಿಕ ನಾನು ಅವತ್ತು ಮನೆಯಲ್ಲಿಯೇ ಊಟ ಮಾಡುವಂತೆ ಹೇಳಿದರು. ನಾನು ಅವತ್ತು ಅಲ್ಲಿಯೇ ಇದ್ದು ಬಿಸಿ ಬಿಸಿಯಾಗಿ ರೊಟ್ಟಿ ತಿಂದೆ. ಊಟ ಚೆನ್ನಾಗಿತ್ತು. ರೋಗಿ ಬಯಸಿದ್ದು ಡಾಕ್ಟರ್ ಹೇಳಿದ್ದು ಎರಡೂ ಒಂದೇ ಎಂದು ನಾನು ಮನಸ್ಸಲ್ಲಿ ಅಂದುಕೊಂಡೆ. ಆಮೇಲೆ ಮತ್ತೊಮ್ಮೆ ಅವರು ಹೇಳಿಕೊಟ್ಟ ಆ ಕೆಲಸ ಮಾಡಿ ಅಲ್ಲಿಂದ ಹೊರಟು ರೂಮಿಗೆ ಬಂದೆ. ಆಮೇಲೆ ತುಂಬಾ ಕೆಲಸ ಮಾಡಿ ದಣಿವು ಆಗಿದ್ದರಿಂದ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಹೀಗೆ ನಾನು ಅಲ್ಲಿ ಇರುವ ತನಕ ನಾನು ಅವರಿಗೆ ಸಹಾಯ ಮಾಡುತ್ತಲೇ ಇದ್ದೆ. ಅದಾದ ಮೇಲೆ ಒಂದು ವರ್ಷದ ನಂತರ ನಾನು ಅಲ್ಲಿಂದ ಹೊರಟು ಊರಿಗೆ ಬಂದು ವ್ಯವಸಾಯ ಮಾಡ್ತಾ ಇದ್ದೀನಿ. ಆದರೆ ನನ್ನ ನಂಬರ್ ಬದಲಾಯಿಸಿ ಬಿಟ್ಟಿದ್ದೇನೆ. ಆದರೆ ಆ ನೆನಪುಗಳು ಈಗಲೂ ಕೂಡ ನೆನಪು ಬರುತ್ತವೆ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.